ಬಹುಕಾಲದ ಹಿಂದೆ ಒಂದು ಕಾಡಿನಲ್ಲಿ ಮಂಜು ಎಷ್ಟು ದಟ್ಟವಾಗಿತ್ತೆಂದರೆ ಆಕಾಶವೇ ನೆಲಕ್ಕೆ ಇಳಿದಂತಿತ್ತು. ಆ ಕಾಡಿನಲ್ಲಿ ಮೂವರು ಕುರುಡರು ಒಟ್ಟಿಗೆ ಪ್ರಯಾಣಿಸುತ್ತಿದ್ದರು. ಅವರಿಗೆ ಮಾರ್ಗದರ್ಶಿಯಾಗಿದ್ದವು ಅವರ ಛಡಿಗಳು ಮತ್ತು ಹೃದಯದ ಧ್ವನಿ ಮಾತ್ರ. ಅವರ ಕಾಲ್ಕೆಳಗಿನ ದಾರಿ ಒರಟಾಗಿತ್ತು. ಗಾಳಿ ಬರ್ತಾ ಹೋಗ್ತಾ ಕಾಣದ ಕಥೆಗಳನ್ನೇ ಹೇಳುತ್ತಿತ್ತು. ಆದರೆ ಅವರು ನೋಡಲಾಗುತ್ತಿರಲಿಲ್ಲ. ಆದರೂ ಅವರು ನಿಲ್ಲಲಿಲ್ಲ. ನಿಧಾನವಾಗಿ ಹೆಜ್ಜೆ ಹಾಕುತ್ತಾ ಸಾಗುತ್ತಿದ್ದರು. ಅಷ್ಟರಲ್ಲಿ ಏಕಾಏಕಿ ನಿಂತುಬಿಟ್ಟರು. ಮುಂದೆ ದೊಡ್ಡದೊಂದು ವಸ್ತು ಅಡ್ಡವಾಗಿ ನಿಂತಿತ್ತು. ಅವರ ದಾರಿಯನ್ನು ತಡೆಹಿಡಿದಿತ್ತು. ಮೊದಲ ವ್ಯಕ್ತಿ ಮುಂದೆ ಬಂದು ಕೈ ಚಾಚಿದ. ಅವನ ಕೈಗೆ ಗಟ್ಟಿಯಾದ ಕರಕಸ ತೊಗಟೆ ತಾಕಿತು. ಜೋರಾಗಿ ಹಿಡಿದುಕೊಂಡು ಅವನು ಕೂಗಿ ಹೇಳಿದ, "ಇದು ಮರ, ಗಟ್ಟಿಯಿದೆ, ದಪ್ಪವಾಗಿದೆ. ಇದರ ಬೇರುಗಳು ಭೂಮಿಯೊಳಗೆ ತುಂಬಾ ಆಳಕ್ಕೆ ಹೋಗಿರಬೇಕು." ಎರಡನೇ ವ್ಯಕ್ತಿ ಮುಂದೆ ಬಂದು ಕೈ ಹರಿಸಿದ. ಅವನಿಗೆ ತಂಪಾದ, ನಯವಾದ, ಅಗಲವಾದ ಮೇಲ್ಮೈ ಸಿಕ್ಕಿತು. "ಇದು ಕಲ್ಲಿನ ಕಂಬ, ಹಳೆಯ ದೇವಸ್ಥಾನಗಳಲ್ಲಿ ಇರೋ ಥರ, ಉನ್ನತ ಮತ್ತು ಶಕ್ತಿಯ ಪ್ರತೀಕ" ಅಂತ ಖಡಕ್ಕಾಗಿ ಹೇಳಿದ. ಮೂರನೇ ವ್ಯಕ್ತಿ ಇನ್ನೊಂದು ಬದಿಗೆ ಹೋದ. ಅಲ್ಲಿ ಮುಳ್ಳು ಮುಳ್ಳಾದ ಕೊಂಬೆಗಳು ಅವನ ಕೈಗೆ ಚುಚ್ಚಿದವು. ಸ್ವಲ್ಪ ಹಿಂದೆ ಸರಿದ, ಮತ್ತೆ ಮುಟ್ಟಿ ನೋಡಿ ಗೊಂದಲದಿಂದ ಹೇಳಿದ, "ನೀವು ಇಬ್ಬರೂ ತಪ್ಪು ಹೇಳ್ತಾ ಇದ್ದೀರಿ. ಇದು ಮುಳ್ಳಿನ ಗಿಡ, ಒದ್ದಾಡಿಕೊಂಡು ಬೆಳೆದ ಕಾಡಿನ ಬಲೆ." ಮೂವರೂ ಸ್ವಲ್ಪ ಹೊತ್ತು ಮೌನವಾಗಿದ್ದರು. ನಂತರ ಜಗಳ ಆರಂಭವಾಯಿತು. ಪ್ರತಿಯೊಬ್ಬರೂ ತಾನು ಹೇಳಿದ್ದೇ ಸರಿಯೆಂದು ನಂಬಿದರು. ಧ್ವನಿಗಳು ಜೋರಾದವು, ಮಾತು ಕಠಿಣವಾಯಿತು, ಮನಸ್ಸುಗಳು ಮುಚ್ಚಿಕೊಂಡವು. ಅವರ ಜಗಳ ಕೋಪಕ್ಕೇರಿ ಅವರ ಒಗ್ಗಟ್ಟು ಮುರಿಯೋದಕ್ಕಿಂತ ಸ್ವಲ್ಪ ಮುಂಚೆ ಮಂಜಿನೊಳಗಿಂದ ಮೃದುವಾದ ಧ್ವನಿ ಕೇಳಿಬಂತು. "ನೀವು ಏಕೆ ಜಗಳ ಮಾಡ್ತಾ ಇದ್ದೀರಿ?" ಅದು ಒಬ್ಬ ಸನ್ಯಾಸಿಯ ಧ್ವನಿ. ಅವನ ಹೆಜ್ಜೆ ಶಬ್ದವೇ ಕೇಳಿಸಲಿಲ್ಲ. ಸನ್ಯಾಸಿ ಹೇಳಿದ, "ನಿಮ್ಮಲ್ಲಿ ಪ್ರತಿಯೊಬ್ಬರೂ ಸತ್ಯವನ್ನೇ ಹೇಳ್ತಾ ಇದ್ದೀರಿ. ಆದರೂ ಸಂಪೂರ್ಣ ಸತ್ಯ ಯಾರಿಗೂ ಗೊತ್ತಿಲ್ಲ. ಸ್ವಲ್ಪ ಹಿಂದೆ ಸರಿಯಿರಿ, ಒಬ್ಬೊಬ್ಬರು ನಿಮಗೆ ಏನು ಸಿಕ್ಕಿದೆ ಅನ್ನೋದನ್ನ ಹೇಳಿ." ಅವರು ಹೇಳ್ತಾ ಹೋದರು. ಒಬ್ಬನು ತೊಗಟೆ ಬಗ್ಗೆ, ಇನ್ನೊಬ್ಬನು ಕಲ್ಲಿನ ಕಂಬದ ಬಗ್ಗೆ, ಮೂರನೇ ವ್ಯಕ್ತಿ ಮುಳ್ಳುಗಳ ಬಗ್ಗೆ. ಪ್ರತಿಯೊಬ್ಬರ ಮಾತಿನ ಜೊತೆ ಚಿತ್ರ ಸ್ಪಷ್ಟವಾಗ್ತಾ ಹೋಯ್ತು. ಕೊನೆಗೆ ಅವರ ತಪ್ಪು ಕಲ್ಪನೆ ಒಡೆಯಿತು. ಅದು ಮರವೂ ಅಲ್ಲ, ಕಂಬವೂ ಅಲ್ಲ, ಗಿಡವೂ ಅಲ್ಲ. ಅದು ದೊಡ್ಡದೊಂದು ಬಿದ್ದ ಮರದ ದಿಂಡು. ಅಗಲ, ಭಾರಿ, ದಾರಿಯ ಮಧ್ಯೆ ಮಲಗಿದಂತಿದ್ದ ದೈತ್ಯ. ಮತ್ತೆ ಮೂವರೂ ಕೈ ಹಾಕಿದರು. ಈ ಸಲ ಜಗಳಕ್ಕಾಗಿ ಅಲ್ಲ, ಅರ್ಥ ಮಾಡಿಕೊಳ್ಳೋ ಮನಸ್ಸಿನಿಂದ. ಒಟ್ಟಿಗೆ ತಳ್ಳಿದರು. ಆ ದಿಂಡು ಚಲಿಸಿತು. ಕ್ಷಣದಲ್ಲೇ ದಾರಿ ತೆರೆಯಿತು. ಅವರು ಮುಂದುವರಿದರು. ಈಗ ಕೇವಲ ಮಂಜಿನೊಳಗಿನ ಮೂವರು ಕುರುಡರು ಅಲ್ಲ, ಒಂದೇ ದಿಕ್ಕಿಗೆ ಯೋಚಿಸುವ ಮೂರು ಮನಸ್ಸುಗಳು, ಸಮನ್ವಯದ ಯಾತ್ರಿಕರು.
ಈ ಕಥೆಯ ನೀತಿ ಪಾಠವೆಂದರೆ, ನಮ್ಮ ಜೀವನದಲ್ಲೂ ಹಾಗೆ ನಮಗೂ ಅಡ್ಡಿ ಬರುತ್ತದೆ. ಬಗೆಹರಿಯದ ಜಗಳ, ಸಾಧ್ಯವಿಲ್ಲ ಅಂತ ಕಾಣುವ ಕನಸು, ಬಿಡದೆ ಹಿಡಿದಿಟ್ಟುಕೊಂಡ ಸತ್ಯದ ಒಂದೇ ಭಾಗ. ಅಜ್ಞಾನ, ಗೊಂದಲ ಭಾವನೆಗಳು ನಮ್ಮ ದಾರಿಯನ್ನು ತಡೆಹಿಡಿಯುತ್ತವೆ. ಆದರೆ ಯೋಚಿಸೋಣ, ನಾವು ಕೇವಲ ದಿಂಡಿನ ಒಂದು ಭಾಗವನ್ನು ಮಾತ್ರ ಹಿಡಿದಿದ್ದೇವಾ? ಎಷ್ಟು ಬಲವಾಗಿ ಹಿಡಿದಿದ್ದರೂ ಅದು ಸಂಪೂರ್ಣ ಸತ್ಯವಲ್ಲ. ನಮ್ಮ ಭಯವೇ ತೊಗಟೆ ಆಗಿರಬಹುದು, ನಮ್ಮ ಅಹಂಕಾರವೇ ಕಲ್ಲು ಆಗಿರಬಹುದು, ನಮ್ಮ ಸಂಶಯವೇ ಮುಳ್ಳು ಆಗಿರಬಹುದು. ನಾವು ಒಂಟಿಯಾಗಿದ್ದರೆ ಅಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತೇವೆ. ಆದರೆ ನಾವು ಕೇಳಿದರೆ, ಮಾತನಾಡಿದರೆ, ಹಂಚಿಕೊಂಡರೆ ದಿಂಡು ಸರಿಯುತ್ತೆ, ಮಾರ್ಗ ತೆರೆದು ಬಿಡುತ್ತೆ, ಪ್ರಯಾಣ ಮುಂದುವರಿಯುತ್ತದೆ. ಹಾಗಾದರೆ ಹೇಳಿ, ನೀವು ಹಿಡಿದಿಟ್ಟುಕೊಂಡಿರೋ ನಿಮ್ಮ ಜೀವನದ ದಿಂಡು ಯಾವುದು? ನೀವು ಅಷ್ಟು ಬಿಗಿಯಾಗಿ ಹಿಡಿದಿಟ್ಟುಕೊಂಡಿರೋ ಯಾವ ಸತ್ಯ ನಿಮಗೆ ಉಳಿದದ್ದನ್ನೆಲ್ಲ ಕಾಣಲು ಬಿಡುತ್ತಿಲ್ಲ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಸ್ನಲ್ಲಿ ಹೇಳಿ. ನಿಮ್ಮ ಅನುಭವ ಏನು? ಬನ್ನಿ ಗೆಳೆಯರೇ, ಒಂದು ಒಳ್ಳೆ ಚರ್ಚೆ ಶುರು ಮಾಡೋಣ. ನೀವು ಸಹ ನಿಮ್ಮ ಜೀವನದ ಮಂಜಿನ ದಾರಿಯಲ್ಲಿ ನಡೆಯುತ್ತಿರುವರೇ? ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಮತ್ತೆ ಭೇಟಿಯಾಗೋಣ ಒಂದು ಹೊಸ ಕಥೆಯ ಜೊತೆ. ಇವು ಕನ್ನಡ ಟೇಲ್ಸ್ ಬೈ ಅಲ್ಕಾ. ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್.